CTV news YouTube ಚಾನೆಲ್ನ 6ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಮೇ 11ರ ಭಾನುವಾರದಂದು ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಸಿಟಿವಿ ಡ್ಯಾನ್ಸ್ ಡ್ಯಾನ್ಸ್ ಕಾಂಪಿಟೇಷನ್ ಕಾರ್ಯಕ್ರಮ ನಡೆಯಲಿದೆ. ಈ ಡ್ಯಾನ್ಸ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸುವವರು ಮೇ 7ನೇ ತಾರೀಕಿನೊಳಗಾಗಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬೇಕಾಗಿ ವಿನಂತಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 90355.
ನಮ್ದು ಮಂಚನಹಳ್ಳಿ ಗೌರಿಬಿದ್ನೂರ್ ಹತ್ರ.
ಹಾಂ.
ನಾವ್ ಈಗ ಹೆಂಗ್ ಹೋಗ್ಬೇಕು? ನಾವ್ ಅಜ್ಜಿ ತಾತನ್ ಬಂದಿರೋದು.
ಎಲ್ಲೋಗಿ ಸಾಯ್ಬೇಕು ನಾವು?
ಹೇಳಿ, ನಿಮ್ಮ ಸಮಸ್ಯೆ ಹೇಳಿ, ಏನಾಗುತ್ತೆ?
ನಮ್ ಸಂಸ್ಥೆ ಇಷ್ಟು ಬೆಳಗ್ಗೆ ಬಂದಿದ್ದೀವಿ ನಾವು 6, 9, 8:30ಕ್ಕೆ ಬಿಟ್ಟೋರ್ ಮನೆ. ಇಷ್ಟೊತ್ತಾದ್ರೂ ಆಕ್ಷನ್ ಇಲ್ಲ.
ಏನು?
ಅಥವಾ ಮಧುಗಿರಿ ತಾಲ್ಲೂಕು ಕೊಡಿಗೇನಹಳ್ಳಿ.
ಹಾಂ, ಏನು ತಂದಿದ್ದೀರಿ ಇವತ್ತಿಲ್ಲ?
ಗೋಡಂಬಿ ಬೀಜ ತಂದಿದ್ದೀವಿ.
ಹಾಂ.
ಏನ್ರಿ, ರಾತ್ರಿ 8 ಗಂಟೆ 9 ಗಂಟೆ ಆದರೂ ಆಕ್ಷನ್ ಮಾಡಿಲ್ಲ ಅಂತಂದ್ರೆ ಏನು ಸರ್ಕಾರಕ್ಕೇನು ಮನುಷ್ಯತ್ವ ಐತಾ ಇಲ್ವಾ?
APMC ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ರಾತ್ರಿ 10 ಗಂಟೆಯಾದರೂ ರೈತರು ತಂದ ಗೋಡಂಬಿ ಬೀಜಗಳು ಹರಾಜು ಆಗದೆ ರೈತರು ಪರದಾಡುತ್ತಿದ್ದ ದೃಶ್ಯಗಳು ಚಿಂತಾಮಣಿ ನಗರದ APMC ಮಾರುಕಟ್ಟೆಯಲ್ಲಿ ಸೋಮವಾರ ರಾತ್ರಿ ಕಂಡುಬಂದವು. ಚಿಂತಾಮಣಿ ನಗರದ ದವಸ ಧಾನ್ಯಗಳ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಪ್ರತಿ ಸೋಮವಾರ ಗೋಡಂಬಿ ಬೀಜಗಳ ಮಾರುಕಟ್ಟೆ ನಡೆಯುತ್ತದೆ. ಈ ಮಾರುಕಟ್ಟೆಗೆ ಕರ್ನಾಟಕ ರಾಜ್ಯ ಸೇರಿದಂತೆ ನೆರೆಯ ಆಂಧ್ರ ಪ್ರದೇಶ, ತಮಿಳುನಾಡು ಮತ್ತಿತರ ಭಾಗಗಳಿಂದ ಸಾವಿರಾರು ಮೂಟೆ ಗೋಡಂಬಿ ಬೀಜಗಳು ಬರುತ್ತವೆ. ಬೆಳಗ್ಗೆ 5 ಗಂಟೆಗೆ ಗೋಡಂಬಿ ಬೀಜಗಳನ್ನು ಮಾರುಕಟ್ಟೆಗೆ ತರುವ ರೈತರು ಮಾರುಕಟ್ಟೆಯಲ್ಲಿ ಅಧಿಕಾರಿಗಳು, ದಲ್ಲಾಳಿಗಳು ವ್ಯಾಪಾರಸ್ಥರಿಗೆ ಅನುಕೂಲ ಮಾಡಿಕೊಡಲು ಅವರೊಂದಿಗೆ ಶಾಮೀಲಾಗಿ ನಿಗದಿತ ಸಮಯಕ್ಕೆ ಹರಾಜು ಪ್ರಕ್ರಿಯೆಯನ್ನು ನಡೆಸದೆ ತಮಗೆ ಇಷ್ಟ ಬಂದ ಹಾಗೆ ಮಧ್ಯಾಹ್ನದ ಮೇಲೆ ಹರಾಜು ಪ್ರಕ್ರಿಯೆ ಆರಂಭ ಮಾಡುತ್ತಿರುವುದರಿಂದ ರಾತ್ರಿ 10-11 ಗಂಟೆಯಾದರೂ ಹರಾಜು ಪ್ರಕ್ರಿಯೆ ಮುಗಿಯದ ಕಾರಣ ಅನ್ನ, ಆಹಾರ, ವಸತಿ, ಕುಡಿಯುವ ನೀರು, ಶೌಚಾಲಯ ಸೌಲಭ್ಯವಿಲ್ಲದೆ ಪರದಾಡುತ್ತಿರುವುದಾಗಿ ದೂರದ ಊರುಗಳಿಂದ ಮಾರುಕಟ್ಟೆಗೆ ಗೋಡಂಬಿ ಬೀಜಗಳನ್ನು ತಂದ ರೈತರು ತಮ್ಮ ಅಳಲನ್ನು ಮಾಧ್ಯಮದವರ ಮುಂದೆ ತೋಡಿಕೊಂಡು ಅಧಿಕಾರಿಗಳ ಕಾರ್ಯವೈಖರಿ ವಿರುದ್ಧ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡುವುದಾಗಿ ತಿಳಿಸಿದ್ದಾರೆ. ಒಟ್ಟಾರೆಯಾಗಿ APMC ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ನಿಗದಿತ ಸಮಯಕ್ಕೆ ಹರಾಜು ಪ್ರಕ್ರಿಯೆ ನಡೆಯದೆ ರಾತ್ರಿಯೆಲ್ಲ ರೈತರು ತಾವು ತಂದ ಗೋಡಂಬಿ ಬೀಜಗಳ ಜೊತೆ ಕಾಲ ಕಳೆಯುವಂತಾಗಿದ್ದು, ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ರೈತರಿಗೆ ಆಗುತ್ತಿರುವ ಸಮಸ್ಯೆಯನ್ನು ಬಗೆಹರಿಸುತ್ತಾರೋ ಇಲ್ಲವೋ ಅನ್ನೋದನ್ನು ಕಾದು ನೋಡಬೇಕಾಗಿದೆ.
ಲಾಟ್ ನಂಬರ್ 12.
ಕೋಟಿಗಟ್ಟಲೆ ವ್ಯಾಪಾರ, ಕೋಟಿಗಟ್ಟಲೆ ವ್ಯಾಪಾರ, ಅದೇ ಬೆಗ್ಗರ ವ್ಯಾಪಾರ ಆಗಿದೆ.
ಹಾಂ, ಹೇಳ್ರಜ್ಜ, ಏನು ಯಾವ ಹೇಳಿ ನಿಮ್ಮದು?
ಅದು ನಮ್ದು ಅದು.
ನಮ್ದು ಮಂಚನಹಳ್ಳಿ ಗೌರಿಬಿದ್ನೂರ್ ಹತ್ರ.
ಹಾಂ.
ನಾವ್ ಈಗ ಹೆಂಗ್ ಹೋಗ್ಬೇಕು? ನಾವ್ ಅಜ್ಜಿ ತಾತನ್ ಬಂದಿರೋದು.
ಎಲ್ಲೋಗಿ ಸಾಯ್ಬೇಕು ನಾವು?
ಹೇಳಿ, ನಿಮ್ಮ ಸಮಸ್ಯೆ ಹೇಳಿ, ಏನಾಗುತ್ತೆ?
ನಮ್ ಸಂಸ್ಥೆ ಇಷ್ಟು ಬೆಳಗ್ಗೆ ಬಂದಿದ್ದೀವಿ ನಾವು 6, 9, 8:30ಕ್ಕೆ ಬಿಟ್ಟೋರ್ ಮನೆ.
ಹ್ಞೂ.
ಇಷ್ಟೊತ್ತಾದ್ರೂ ಆಕ್ಷನ್ ಇಲ್ಲ.
ಏನು ಹೇಳ್ತಾರೆ ಅವರು ಅಧಿಕಾರಿಗಳು?
ಅವ್ರು ಏನ್ ಹೇಳ್ತಾರೋ ನಮ್ಗೆ ಏನು ಗೊತ್ತಿಲ್ಲ.
ಹಾಕ್ತೀವಿ, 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 ಹಾಕ್ತೀವಿ.
ಹಾಕ್ತೀವಿ ಅಂತಾರೆ, ಹಾಕಿದ್ದಿಲ್ಲ, ಹೋಗಿದ್ದಿಲ್ಲ.
ಹ್ಞೂ.
ಹ್ಮ್.
ನಿಮ್ಮ ಹೆಸರಮ್ಮ?
ಸುಕನ್ಯಮ್ಮ.
ಯಾವೂರು?
ಗೌರಿಬಿದ್ನೂರು.
ಹಾಂ.
ಗೌರಿಬಿದ್ನೂರು ತಾಲೂಕು, ಉಪ್ರಳ್ಳಿ.
ಓಕೆ.
ಅಥವಾ ಮಧುಗಿರಿ ತಾಲ್ಲೂಕು ಕೊಡಿಗೇನಹಳ್ಳಿ.
ಹಾಂ, ಏನು ತಂದಿದ್ದೀರಿ ಇವತ್ತಿಲ್ಲ?
ಗೋಡಂಬಿ ಬೀಜ ತಂದಿದ್ದೀವಿ.
ಹಾಂ.
ಏನ್ರಿ, ರಾತ್ರಿ 8 ಗಂಟೆ 9 ಗಂಟೆ ಆದರೂ ಆಕ್ಷನ್ ಮಾಡಿಲ್ಲ ಅಂತಂದ್ರೆ ಏನು ಸರ್ಕಾರಕ್ಕೇನು ಮನುಷ್ಯತ್ವ ಐತಾ ಇಲ್ವಾ?
ಹ್ಞೂ.
ರೈತರು ಅಂದ್ರೆ ಏನು ನಾಯಿಗಳು ಅನ್ಕೊಂಡವ್ರ, ಬೇಂದ್ರೆ ಏನು ಕೆಲ್ಸಕ್ಕೆ ಬರ್ದಿದ್ದವ್ರು ಅನ್ಕೊಂಡವ್ರ?
ಯಾಕೆ ಈ ಥರ ಮಾಡ್ತಾಯಿದ್ದಾರೆ?
ಯಾಕೆ ಮಾಡ್ತಾ ಹೋದ್ರ ಆಕ್ಷನ್ ಏನು ಅಂತೇಳಿ ರೈತರಿಗೆ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ.
ಅವ್ರ ಮಂಡಿಯವ್ರಿಗೆ ಗೊತ್ತಾಗಬೇಕು, ಇಲ್ಲ ಅಂತಂದ್ರೆ RMC ಅವ್ರಿಗೆ ಗೊತ್ತಾಗಬೇಕು.
ಹ್ಞೂ.
ನಾವು DC ಸಾಹೇಬ್ರ ಹತ್ರ ಕಂಪ್ಲೇಂಟ್ ಕೊಡ್ತೀವಿ ಅಷ್ಟೇ. ಅದೇನು ಆಕ್ಷನ್ ತಗೊಂತಾರೋ DC ಸಾಹೇಬ್ರಿಗೆ ಬಿಟ್ಟಿದ್ವಿ.
ನಿಮ್ಮ ಹೆಸರಣ್ಣ?
ಜಗನ್ನಾಥ್.
ಯಾವೂರು?
ಮಧುಗಿರಿ ತಾಲ್ಲೂಕು ಕೊಡಿಗೇನಹಳ್ಳಿ.
ಓಕೆ, ಹೇಳಿ ಸರ್.
ಬೆಳಗ್ಗೆ 10:30ಗೆ ಟೆಂಡರ್ ಹಾಕಬೇಕಾಗಿತ್ತು. 12 ಗಂಟೆಗೆ ಬಂದು ಇಷ್ಟಿದಾಗ ಆಗಿದೆ. ಇಲ್ಲಿ ಬೆಳಗ್ಗಿಂದ ಹೊರಗಡೆ ಒಂದು ರೈತರು ಬಂದರು, ಬಾಜು ಬಿದ್ದು ಅವ್ರಿಗೆ ಊಟ ಇಲ್ಲ, ತಿಂಡಿ ಇಲ್ಲ, ಇಷ್ಟು ಪ್ರಾಬ್ಲಮ್ ಆಗಿದೆ. ನೀವೇ ಯೋಚನೆ ಮಾಡಿ.
ಇವು ಏನು ಹೇಳ್ತಾರೆ ಇವರು APMC ಅವರು ಎಷ್ಟೊತ್ತಿಗೆ?
APM sir ಇಲ್ಲಿವರೆಗೆ ಅಡ್ರೆಸ್ ಇಲ್ಲ. APM sir ಅವ್ರು ಏನಿಲ್ಲ, ಬರಲ್ಲ ಬಂದರು. ಅದರಿಂದ ಅವರಿಂದ ರೈತರು ಹೋದಂಗೆ ಅವ್ರು ಹೋಗ್ತಾ ಇದ್ದಾರೆ ಅಷ್ಟೇ. ರೈತರುಗಳು ಏನು ಮಾಡ್ತಾರೆ? ರೈತರು ಯಾರು ಕೇಳ್ತಾ ಇಲ್ಲ.
ನಿಮ್ಮದು ಯಾವರು?
ನಮ್ದು ಇದೇ ಊರು, ಚಿಂತಾಮಣಿನೇ.
ಏನು ಹೆಸರು ನಿಮ್ಮದು?
ಯಾರೋ ಅಂತ ಹೇಳಿ.
ಇಲ್ಲಿ ನಾವು ಮಾರ್ಕೆಟ್ಗೆ 8 ಗಂಟೆಗೆ ಬಂದವರು.
ಬೆಳಿಗ್ಗೆ?
ಬೆಳಗ್ಗೆ. ಇವತ್ತು ಇದು ಇಲ್ಲ, ಆಕ್ಷನ್ ಇಲ್ಲ.
ಯಾಕೆ, ಏನು ಕಾರಣ?
ಏನು, ಅವರು 1 ಗಂಟೆಗೆ ಬರ್ತಾರೆ. ನಮ್ಮ ಕಮಿಷನ್ ಯಜಮಾನರು ಕೇಳಲ್ಲ ಅವ್ರನ್ನ, ಅವ್ರ ಇಷ್ಟ ಬಂದಂಗೆ. ಆಮೇಲೆ 1 ಗಂಟೆ ಹೊತ್ತು ಟೆಂಡ್ರ್ ಹಾಕಿ ಊಟಕ್ಕೆ ಹೋಗ್ಬಿಡ್ತಾರೆ. ಅವ್ರಿಗೆ ಇಷ್ಟ ಬಂದಾಗ ಬರ್ತಾರೆ. ನಾವು ಇಲ್ಲಿ ಊಟ ನೀರು ಇಲ್ದಿರ ಸಾಯ್ತಾ ಇದ್ದೀವಿ. ಇದಕ್ಕೆ ವ್ಯವಸ್ಥೆನೇ ಸರಿ ಇಲ್ಲ. ಸೆಕ್ರೆಟರಿ ಅವರು ಅದೇನು ಮಾಡ್ತಾರೆ?
ಹೊರಗಡೆಯಿಂದ ಬಂದಿದ್ದಾರೆ 100.
ಏನು ನಿಮ್ಮ ಹೆಸರು?
ಶ್ರೀನಿವಾಸಪ್ಪ.
ಯಾವೂರು?
ಕಾರ್ತಿಕ್.
ಹಾಂ.